ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ತತ್ವವ ನರಿದಿಹೆನೆಂದು ಮೃತ್ಯವ ಕರೆಕೊಂಡೆನಯ್ಯ, ನಾನೆತ್ತ ಬಲ್ಲೆ ನಿಮ್ಮ ಶರಣರಂತುವನು, ನಾನೆತ್ತ ಬಲ್ಲೆ ನಿಮ್ಮ ಪ್ರಮಥರಂತುವನು. ಸರ್ವಾಪರಾಧಿ ನಾನು, ಎನ್ನ ಮನದ ಕೊನೆಯ ಸೂತಕ ಹಿಂಗದು ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಮನಸ್ಸಿನಲ್ಲಿ ಅಹಂಕಾರ ಮನೆ ಮಾಡಿಕೊಂಡಿದ್ದರೆ ಶರಣರ ಪ್ರಮಥರ ಮಹತ್ವವಾಗಲಿ ಅವರ ನಿಲವಾಗಲಿ ಅರ್ಥವಾಗದು. ನಾನು ಪರಶಿವ ತತ್ವವನ್ನು ಅರಿತುಕೊಂಡಿದ್ದೇನೆ ಎಂದು ಅಹಂಕರಿಸಿ ಕಾಲಬಲೆಯಲ್ಲಿ ಸಿಲುಕಿದ್ದೇನೆ. ಶರಣರನ್ನು ಪ್ರಮಥರನ್ನು ಉದಾಸೀನ ಮಾಡಿ ಭಕ್ತಿಯಿಂದ ದೂರವಾಗಿರುವ ನಾನು ಮಹಾಪರಾಧಿಯಾಗಿದ್ದೇನೆ. ಈ ಅಹಂಕಾರವೇ ನನ್ನ ಮನದ ಸೂತಕ. ಈ ಸೂತಕ ಕಳೆಯದೆ ಶರಣರ ಸಂಘ ಸುಖ ನನಗೆ ಲಭಿಸದು ಎಂದು ಬಸವಣ್ಣನವರು ಶರಣರ ಹಿರಿಮೆಯನ್ನು ತಿಳಿಸುವ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಏನೂ ಇಲ್ಲದಾಗ ತಾಳ್ಮೆ, ಎಲ್ಲವೂ ಇದ್ದಾಗ ಅಹಂಕಾರರಹಿತ ಸ್ಥಿತಿ ನಮ್ಮದಾದರೆ ಗೌರವಾದರಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ತಿಳುವಳಿಕೆ ಕಮ್ಮಿ ಎಂಬ ಕೀಳರಿಮೆ, ಎಲ್ಲವೂ ಗೊತ್ತಿದೆ ಎಂಬ ಅಹಂಕಾರ ಎರಡೂ ಸಲ್ಲ. ಯಾರೂ ಪರಿಪೂರ್ಣರಲ್ಲ ಎಂಬ ಸತ್ಯವನ್ನು ನಾವು ಸದಾ ತಲೆಯಲ್ಲಿರಿಸಿಕೊಳ್ಳಬೇಕು. ಶರಣು ಶರಣಾರ್ಥಿಗಳು.